ಈ eco friendly paper bag idea ನಿಮ್ ಫ್ರೆಂಡ್ಸ್ ಯಾರ ಜೊತೆ ಶೇರ್ ಮಾಡಿದಾರ ಸ್ಕೂಲಲ್ಲಿ ಅಥವಾ ಮನೆ ಹತ್ರ?
ಅಷ್ಟೊತ್ತಿಗೆ ಆ ವಿಡಿಯೋ ತೆಗೆದಿದ್ದು ಅವರೆಲ್ಲ ನೋಡೇ ಬಿಟ್ಟಿದ್ರು ಆಲ್ರೆಡಿ. ಸೊ ಅವ್ರು ಬಂದ್ಬಿಟ್ಟು ನಾವು ಹೆಲ್ಪ್ ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ. ಅವರಿಗೂ ಪೇಪರ್ ಬ್ಯಾಗ್ಸ್ ಮಾಡೋಕೆ ಗೊತ್ತಿತ್ತು. ಸೊ ಅವರು ಲೈಕ್ ವೀಕ್ಲಿ ಒನ್ಸ್ ಒಂದಿಬ್ರು ಜನ ಕಳಿಸ್ತಾ ಇರ್ತಾರೆ ನಮಿಗೂ ಪೇಪರ್ ಬ್ಯಾಗ್.
ಅಂದ್ರೆ ಯಾರ್ ಮಗ ಆ ಥರನಾ?
ಇಲ್ಲ, ನಮ್ಮ ಕ್ಲಾಸ್ಮೇಟ್ಸ್ ಇದ್ದಾರೆ ಒಂದು five people, very good friends of me.
ಅವ್ರು ಹೆಲ್ಪ್ ಮಾಡ್ತಾರ ಚೆನ್ನಾಗೆ?
Yes.
So ಆ ವಿಡಿಯೋ ನಾವು ಅವ್ರಿಗೆ ಐಡಿಯಾ ಹೇಳೋದಕ್ಕಿಂತ ಮುಂಚೆ ಸೂಪರ್ ವೈರಲ್ ಆಗೋಗಿತ್ತು.
ಓ, ಅಂದ್ರೆ ನೀವ್ ಹೇಳಕ್ ಮುಂದೆ ಅವ್ರಿಗೆ ಗೊತ್ತು.
ಹಾ, ಗೊತ್ತಾಗೋಗಿತ್ತು.
ಹ್ಮ್ ಹ್ಮ್
ನಮ್ಮ ನಮ್ಮ ಸ್ಕೂಲ್ ಫ್ರೆಂಡ್ಸ್ಗೆ, ಟೀಚರ್ಸ್ಗೆ ಎಲ್ಲರಿಗೂ ಗೊತ್ತಾಗಿತ್ತು.
ನಿಮ್ಗೆ ಈ ಈ ECO Wala ಅಂತ ಕಂಪನಿ ಹೆಸರು ಹೆಂಗ್ ಬಂತು ಮೈಂಡ್ಗೆ? ಅಂದ್ರೆ ಅದು ಹೆಂಗೆ ಥಿಂಕ್ ಮಾಡಿದ್ರು?
ಸೊ ಈ ಪೇಪರ್ ವಾಲಾ, ದೂದ್ ವಾಲಾ, ವೆಜಿಟೇಬಲ್ ವಾಲಾ ಇರ್ತಾರಲ್ಲ, ಹಾಗೆ ನಾವು ಅರ್ತ್ ಈಕೋ ವಾಲಾಸ್ ನಾವು.
ಓ, ಅಂದ್ರೆ ನೀವು ನೇಚರ್ಗೆ ಕಂಪೇರ್ ಮಾಡಿದಾರೆ ಅದನ್ನ.
ಹೌದು ಹೌದು.
ಆ, ನಿಮ್ ಕಂಪನಿಯಲ್ಲಿ ಎಷ್ಟು ಜನ ಇದ್ದಾರೆ?
ಸೊ ನಾವು ಮೂರು ಜನನೇ ಇರೋದು. We have some few volunteers. ಈಗ ನೀವು ಡೈಲಿ ನೋಡ್
Can you name some of your volunteers?
Sushant ಅಂತ ಒಬ್ಬ, he lives very close by, ನಮ್ಮ ಕ್ಲಾಸ್ಮೇಟು ಪೂರ್ಣಿಕಾ, ಪ್ರಣತಿ, ಆಮೇಲೆ we have Lisha and some more.
ಪ್ರಣತಿ.
ನಿಮ್ ಮನೆಯಲ್ಲಿ ಅಮ್ಮ ಅಪ್ಪ ಅರ್ತ್ ಬಗ್ಗೆ ಮಾತಾಡ್ತಾ ಇರ್ತಾರ? ಇದ್ ಹೆಂಗೆ ನಿಮ್ಗೆ ಈ ಐಡಿಯಾ ಬಂತು?
ಅಂದ್ರೆ ಅವ್ರು ಯೂಶುವಲ್ ಎವ್ರಿ ಡೇ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಅವ್ರು ಅದೇ ಮಾತಾಡ್ತಾ ಇರ್ತಾರೆ ಡಿಸ್ಕಷನ್ಸು. ಅವ್ರು ನಮಗೆ ಸ್ಪೆಸಿಫಿಕ್ ಆಗಿ ಯಾವತ್ತೂ ಹೇಳಿರಲ್ಲ, ಆದ್ರೆ ನಮಗೆ ಹಂಗೆ ಕೇಳಿ ಕೇಳಿ ಬಂದಿರುತ್ತೆ.
ಅಂದ್ರೆ ನಿಮ್ಗೆ ಅರ್ಥ ಆಯ್ತು ಮಾಡ್ಬೇಕಂತ. ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರ ಅಂದ್ರೆ, ಪಬ್ಲಿಕ್ ಹೇಳ್ತಾ ಇದಾರೆ ಸ್ಟಾಪ್ ಯೂಸಿಂಗ್ ಪ್ಲಾಸ್ಟಿಕ್ ಅಂತ ಹೇಳ್ತಾ ಇದ್ದಾರೆ.
ಅಯ್ಯ.
ಹ್ಮ್.